ಮುತ್ತು ರತ್ನ ಒಯ್ದು ಗುಂಟಕ್ ಸಿಗಸ್ರಿ.
ಸಿಗತ್ರಿ.
ಅಲ್ಲಿ ಇಸಾಗ ಯಾರು ಕುಡ್ದಾರ ಅದು ಹೇಳ್ರಿ.
ಹೌದು, ಬೂಟ್ ಹೋಲಡಿ.
ಆ ಸಮಯದೊಳಗ ನನ್ನ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಬಂದು ಆ ದ್ರೌಪದಿ ದೇವಿಗೆ ಸೀರೆ ಬಿಟ್ಟಾನ.
ಹಾ. ಹೌದು, ಮಾನ ಕೈದ್ರು ಮಾನ. ಹಾ.
ನನ್ನ ದೇವರು ಒಂದು ಹೆಣ್ಣಿನ ಮಾನ ಕೈದನ, ಒಂದು ಹೆಣ್ಣಿನ ಮಾನ ಹೋಗುವಂತ ಸಮಯದೊಳಗ ತಲಿ ಬಾಗಿಸಿ ಕುಂತೀರಂದ್ರ ನೀವ್ ಹೆಂಗ್ ಹೆಚ್ಚಿಗೆ ಆಗ್ತೀರಿ?
ಹೌದು, ಮಾತು ಮಾತು ಗೋಧಿ ಮುಖ ಬೂಟ ಹೋದ ಮುಖ ಚಾತಕ ಆತು ಚಾತಕ.
ಹಾ.
ಸರ್.
ಏನ್ರಿ?
ಹಾ.
ದೇವ್ರಂದ್ರ ಒಂದು ಬಸ್ ಇದ್ದಂಗ.
ಹೌದಪ್ಪ, ಹೌದು.
ಕಿಲೋಮೀಟರ್ ಕಲ್ಲಿನ ಮ್ಯಾಗ ಕೂತ್ರ ಊರಿಗೆ ಹೋಗಿ ಮುಟ್ತೀವೋ, ಏನು ಬಸ್ನ್ಯಾಗ ಕೂತ್ರ ಊರಿಗೆ ಹೋಗಿ ಮುಟ್ತೀವೋ?
ಹೌದು, ಕಿಲೋಮೀಟರ್ ಕಲ್ಲಿನ ಕೂತ್ರ ಮುಖ ಹೊರತು ಹೊರತು ಊರು ಹೋಗಲ್ಲ.
ಚಂದ ಸುಡ್ದ.
ಹಾ.
ಹಾ.
ಬಿಸಿಲಾಗ ಕೂತ್ರ ಮುಕ್ಕಳು ಹೊರ್ತು ಕರೆ ಊರು ಹೋಗಲ್ಲ ನಾವು.
ಖರೆ ದೇವ್ರನ್ನ ಬಸ್ನ್ಯಾಗ ಕುಂದಿರ್ಬೇಕ್ರಿ ಸರ್ ಅವ್ರ.
ಹೌದು.
ಅಂದಾಗೇನ ಮಂಗಳಾರತಿ ಆಗೋ ಟೈಮ್ನ ಬಂದದ.
ಹೌದಪ್ಪ, ಹೌದು.
ವಿಷಯ ದೇವರು ಹೆಚ್ಚಿಗೋ ಏನು ಗುರು ಹೆಚ್ಚಿಗೋ ಅಂದ ಕೂಡಲೇ ಹೇಳಿದ್ರು ಅವರು.
ವಿಷಯ. ಹೌದಪ್ಪ, ಹೌದು. ಯಾರು ಹೇಳ್ರಿ?
ನಮ್ಮ ಗುರು ಮುತ್ತು ರತ್ನ ಒಯ್ದು ಸಮುದ್ರದಾಗ ಹೊಕ್ಕಾಡ್ದ.
ಹಾ. ಹೌದು, ಯಾರು ಮಾಡ್ದ?
ಆ ಮುತ್ತು ರತ್ನ ಒಯ್ದು ಗುಂಟಕ್ ಸಿಗಸ್ರಿ.
ಸಿಗತ್ರಿ.
ಅಲ್ಲಿ ಇಸಾಗ ಯಾರು ಕುಡ್ದಾರ ಅದು ಹೇಳ್ರಿ.
ಹೌದು, ಬೂಟ್ ಹೋಲಕ್ಕರಿ ವಿಷಯ ಯಾರು ಕೊಡೋದು ಅದು ಹೇಳ್ರಿ ಮೊದಲ.
ಚೌದ ರತ್ನ, ಚೌದ ರತ್ನ ಮುಂದೆ.
ಚೌದ ರತ್ನಗಳಿರ್ಲಕ್ಕ, ಎಷ್ಟಾಕಿರ್ಲಕ್ಕ,
ಪಂದ್ರ ಇರಲಕ್ಕ.
ಆ ಸಮಯದೊಳಗೆ ವಿಷ ಹುಟ್ಟ್ಯದ.
ಹಾ.
ಒಂದಲ್ಲ ಎರಡಲ್ಲ, 33 ಕೋಟಿಗಳ 33 ಕೋಟಿ ದೇವತೆಗಳು ಗುರು ಬೃಹಸ್ಪತಿ ಅದಾನ.
ಅದಾನ.
ಎಷ್ಟು?
33 ಕೋಟಿಗಳ ಬೃಹಸ್ಪತಿ ಅದಾನ.
33 ಕೋಟಿ ದೇವತೆಗಳ ಗುರು
ಬೃಹಸ್ಪತಿ ಅದಾನ.
ಅದಾನ.
ಹಾ.
ವಿಷ ಹುಟ್ಟು ಸಮಯದೊಳಗ ಕುಡಿಬೇಕಾಗಿತ್ತು. ನಿನ್ನ ಗುರು ಹೆಚ್ಚಿಗೆ ಆಗಿತ್ತು ಅಂದ್ರೆ ಯಾಕೆ ಕುಡಿಲಿಲ್ಲ?
ಯಾಕೆ ಕುಡಿಲಿಲ್ಲ? ಹಾ, ಬೇಕಲ್ರಿ ಸರ್.
ಅವ್ರ ಬಳಿ ಕುಡಿಯಕ್ ಸಿಕ್ತಿದಿಲ್ಲ ಅವ್ರಿಗೆ.
ಸರ್.
ಇನ್ನು ಒಂದು ಮಾತ.
ಏನು ಮಾತ?
ದ್ರೌಪದ ದೇವಿ ಸೀರೆ ಸೆಳೆಯುವಂತ ಸಮಯದೊಳಗ ದುರ್ಯೋಧನ ಸೀರೆ ಸೆಳೆತಿದ್ದ.
ಹೌದು. ಹಾ. ಹೌದು, ಹೇಳ್ತಿದ್ದ.
ಆ ಸಮಯದೊಳಗ ದ್ರೋಣಾಚಾರ್ಯ ಗುರುಗಳಿದ್ರು, ಭೀಷ್ಮಾಚಾರ್ಯ ಗುರುಗಳಿದ್ರು,
ಹೌದಿದ್ರು. ಹೌದು.
ಎಲ್ಲಾರು ಇದ್ರು.
ಎಲ್ಲರೂ ಇದ್ರು.
ಗುರುಗಳಿದ್ರು.
ಹಾ.
ಒಂದು ಹೆಣ್ಣಿನ ಮಾನ ಹೋಗ್ಲಿಕ್ಕತ್ತದ.
ಹೌದು.
ನಿಮ್ಮ ಗುರುಗಳು ತಲೆ ತೆಳಕ್ ಮಾಡಿ ಕೂತಿದ್ರು.
ಹೌದು.
ಏನು?
ತಿಳಿತಾ.
ಗುರುವ ತಲೆ ತಲೆ ಮಾಡಿಕೊಟ್ಟರು, ತಲೆ ತಲೆ.
ಆ ಸಮಯದೊಳಗ ನನ್ನ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಬಂದು ಆ ದ್ರೌಪದಿ ದೇವಿಗೆ ಸೀರೆ ಬಿಟ್ಟಾನ.
ಹಾ. ಹೌದು, ಮಾನ ಕೈದ್ರು ಮಾನ. ಹಾ.
ನನ್ನ ದೇವರು ಒಂದು ಹೆಣ್ಣಿನ ಮಾನ ಕೈದನ, ಒಂದು ಹೆಣ್ಣಿನ ಮಾನ ಹೋಗುವಂತ ಸಮಯದೊಳಗ ತಲಿ ಬಾಗಿಸಿ ಕುಂತೀರಂದ್ರ ನೀವ್ ಹೆಂಗ್ ಹೆಚ್ಚಿಗೆ ಆಗ್ತೀರಿ?
ಹೌದು, ಮಾತು ಮಾತು ಗೋಧಿ ಮುಖ ಬೂಟ ಹೋದ ಮುಖ ಚಾತಕ ಆತು ಚಾತಕ.
ಹಾ,
ಸರ್.
ಏನ್ರಿ?
ಹಾ.
ಒಂದು ಹೆಣ್ಣಿನ ಮಾನ ಹೋಗ್ಲಿಕತ್ತದ.
ಹೇಳಕತ್ತದ.
ಕೂತು ನೋಡ್ತೀರಿ ಅಂದ್ರ ಗುರುಗಳು ನೀವ್ಯಾಂಗ ಹೆಚ್ಚಿಗೆ ಆಗ್ತೀರಪ್ಪ?
ಹೌದು.
ಗುರುಗಳು ಕುಡಾರಲ್ರಿಪ್ಪ ಅವರು, ಕಾಡಾರದವರು. ಇರ್ಲಿ ಇರ್ಲಿ.
ಹಾ.
ನೀ ಏನಾರು ಹೇಳ್ತೀನಿ, ನಿಂದು ಗುಮ್ಮದಾದ ವಿಷಯ ನನಗ್ ಬರಂಗಿಲ್ಲ ಅದು.
ಹೌದು ಹೌದು ಹೌದು, ಇರ್ಲಿ.
ಹೌದೌದು. ಇರ್ಲಿ. ಇಲ್ಲಿ ಕರೆ ದೇವ್ರ ಕೊಡ್ತಾನ.
ಹೌದು. ಹಾ, ಕೊಡ್ತಾನ.
ಗುರು ಒಂದು ಕಿಲೋಮೀಟರ್ ಕಲ್ ಇದ್ದಂಗ, ದೇವ್ರಂದ್ರ ಒಂದು ಬಸ್ ಇದ್ದಂಗ.
ಹಾ. ಹೌದು. ಹೌದಪ್ಪ, ಹೌದು.
ಕಿಲೋಮೀಟರ್ ಕಲ್ಲಿನ ಮ್ಯಾಗ ಕೂತ್ರ ಊರಿಗೆ ಹೋಗಿ ಮುಟ್ತೀವೋ, ಏನು ಬಸ್ನ್ಯಾಗ ಕೂತ್ರ ಊರಿಗೆ ಹೋಗಿ ಮುಟ್ತೀವೋ?
ಹೌದು, ಕಿಲೋಮೀಟರ್ ಕಲ್ಲಿನ ಕೂತ್ರ ಮುಕ್ಕಳು ಹೊರ್ತು ಹೊರ್ತು ಊರ್ ಹೋಗಲ್ಲ.
ಮಕ್ಕಳು
ಹಾ.
ಸುಡ್ದ.
ಬಿಸಿಲಾಗ ಕೂತ್ರ ಮುಕ್ಕಳು ಹೊರ್ತು ಕರೆ ಊರ್ ಹೋಗಲ್ಲ ನಾವು.
ಕರೆ ದೇವ್ರನ್ನ ಬಸ್ನ್ಯಾಗ ಕುಂದಿರ್ಬೇಕ್ರಿ ಸರ್ ಅವ್ರ.
ಹೌದು.
ಅಂದಾಗೆ ನಾವು ಊರಿಗೆ ಹೋಗಿ ಮುಟ್ತೀವಿ.
ಹಾ.
ನಾನು ನಿಮ್ಮ ಗುರುವಿನ ಹೆಸರು ಯಾಕೆ ತಗೊಂಡಿಲ್ಲ ಅಂತ ಕೇಳಿಲ್ಲ ನಾನು.
ಹೇಳಿಲ್ಲ.
ಮೊದಲ ಸೋಮಲಿಂಗನ ಹೆಸರು ತಗೊಂಡ್ರಿ, ಅಮಾವಾಸ್ಯದ ಹೆಸರು ತಗೊಂಡ್ರಿ, ಮಲಕಾರ್ ಸಿದ್ದನ್ ತಗೊಂಡ್ರಿ, ಔದು ಸಿದ್ದನ್ ತಗೊಂಡ್ರಿ, ಬಿಳಿಯಾರ್ ಸಿದ್ದನ್ ತಗೊಂಡ್ರಿ.
ಹೌದು. ಹಾ. ಹೌದು. ಹೌದು. ಹಾ.
ಆಮ್ಯಾಲ ತಪ್ಸಿ ಸಿದ್ದಣ್ಣಗೌಡರು ನನ್ನ ಗುರುಗಳು ಅಂತೇಳಿ ಎಲ್ಲಾ ದೇವ್ರಾದ ಬಳಕ ನಿಮ್ಮ ಗುರುವಿನ ಹೆಸರು ಯಾಕೆ ತಗೊಂಡಿರಿ ಅಂತ ಕೇಳಿ ನಾನು.
ಹೌದು.
ಮೊದಲು ತಪ್ಸಿ ಸಿದ್ದಣ್ಣಗೌಡರು, ಆಮೇಲೆ ಸೋಮಲಿಂಗ, ಅಮೋಘ ಸಿದ್ಧ, ಮಾಧುಲಿಂಗ, ಔದು ಸಿದ್ಧ ಹಿಂಗ ತಗೋಬೇಕಾಗಿತ್ತು.
ಹಾ. ಹೌದು. ತಗೋಬೇಕಾಗಿತ್ತು.
ಎಲ್ಲಾ ದೇವರು ಮುಗಿದ ಬಳಕ ಯಾಕೆ ತಗೊಂಡಿರಿ ನಾ ಇಷ್ಟು ಕೇಳಿ ನಾನು.
ಹೌದು ಹೌದು ಹೌದು.
ನೀವು ಬಿಟ್ಟು ನೀವು ಹೇಳೋ ಮಾತು ಹೆಂಗಾಗಲ್ಕತ್ತದ ಗೊತ್ತದನು?
ಹೆಂಗ್ರಿ?
ನಿಮ್ಮ ಲಕ್ಷ್ಯ ಮಾತಿನ ಮ್ಯಾಗ ಇಲ್ಲ.
ಹೌದಾ? ಮಾತಾಡೋ ಲಕ್ಷ ಮಾತ್ರ ಮ್ಯಾಗ ಇರ್ಬೇಕಂದ್ರ
ಮಾತಾಡುವಂತ ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಲಿಲ್ಲ ಅಂದ್ರೆ ಹೆಂಗ ಆಗ್ತದ ಅಂತ ಕೇಳಿದ್ರ, ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಹೆಂಗ ಆಕದ್ರಿ? ಏನತ್ತ?
ನೌಕರಿದಾರ ಹೆಣ್ರಿದ್ರು.
ಹೌದು.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಯಾರು ಕೇಳಿದ್ರಿ?
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ ಹೆಣ್ತಿ ಹೇಳಿದ್ಳು, ಐ ಹೋಗ ಅಂದಳ ಆಕಿ.
ಯಾರು ಹೇಳು? ಐ ಹೋಗ ಪೀಸ್ ಆತಾರ ಹೆಣ್ಮಕ್ಳು.
ಹಾ, ಅಯ್ಯ ಪೇಸ್ ಹೋಗತ್ತಾರ.
ಅಯ್ಯ ಪೀಸ್ ಆತಾರ್ರಿ.
ನಮ್ಮ ಹುಡುಗ ನಗಸ್ತಾನ್ರಿ, ಜಾಸ್ತಿ ನಗ್ಲಕ್ ಹೋಗ್ಬೇಡ್ರಿ. ಐ ಹೋಗ ಅಂದ್ರು.
ಹಾ.
ಅವಾಗ ಇಬ್ರು ಕೂಡಿ ಕೇಳ್ತಾರ ಅವ್ರು, ಐ ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಲಕತ್ತಿದೆ ಅಂದ ಕೂಡಲೇ ನಾವು ಕಂಡಕ್ಟರ್ ಹೆಣ್ತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ, ಡ್ಯೂಟಿ ಮುಗಿಸಿ ಮನಿಗೆ ಬತ್ತಂದ್ರ, ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಂದ್ರ, ಅವ ಒಳಗ ಬಂದು ಏನಂತನಂತ ಕೇಳಿದ್ರ, ನೀನು ಒಳಗ ಬಾ ಬಾಕಲು ಮುಚ್ತೀನಿ, ನೀನು ಒಳಗ ಬಾ ಬಾಕಲು ಮುಚ್ತೀನಿ.
ಏನತ್ತ? ಹೌದು ಹೌದು. ಯಾರು ಹೇಳು? ಹಾ. ಮತ್ತಂದ್ರ? ಹಾ. ಹಾ. ಹೌದು. ಏನತ್ತನ? ಅಬ್ಬಬ್ಬಬ್ಬ. ಹ್ಞೂ.
ರಾತ್ರಿ 12-1 ಆಯ್ತಂದ್ರ ನಿದ್ದೆಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ,
ಏನೋ ಹಾಕಿಲ್ಲ ಕಂಡಕ್ಟರ್ ನೋಡ್ಲಿಕ್ಕೆ ರಾತ್ರಿ ಬಂದ್ರೆ ಹೆಂಡತಿ ನಿದ್ದೆ ಮಾಡ್ಕೊಳಕಿಲ್ಲ ಕುರ್ಸಾಲ.
ನಿದ್ದೆ ಮಾಡ್ಕೊಡ್ತೀವಿಲ್ಲ ತಾವ.
ಹಾ.
ಆ ಕಂಡಕ್ಟರ್ ಹೆಂಡತಿ ಮತ್ತ ಬಗ್ಗೆ ಕೂಡಿ ನಡಬರ್ಕಿನಕ್ಕೆ ಕೇಳಿದ್ರತ್ತ.
ಈಕಿ ಯಾರು ಹೆಂಡತಿ?
ಆಕಿ ಕನ್ನಡ ಶಾಲೆ ಮಾಸ್ತರ್ ಹೇಳ್ತಿದ್ವ ಆತ.
ಹೌದು ಸರ್.
ಏ ಕನ್ನಡ ಸಾಲಿ ಮಾಸ್ತರ್ ಹೇಳ್ತಿದ್ರು.
ಹಾ.
ಇವರು ಕೂಡ ಕೇಳ್ತಾರ ಅವರು.
ಏನಂತ?
ಅಯ್ಯ, ಇಕ್ಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ದಾನ.
ಅದಾನ.
ಮೊನ್ನೆ ಏಳನೇ ಇವತ್ತನಾಗ್ಯದ, ಪಗಾರನ ಜಾಸ್ತಿ ಆಗ್ಯದ.
ಹೌದು ಹೌದು.
ಅನುಭವದ ಮಾತು ಹೇಳ್ತಾನ.
ಹಾ.
ರಾಮಾಯಣ ಮಹಾಭಾರತ ಬಹಳ ಅಧ್ಯಯನ ಮಾಡ್ಯಾನ.
ಹೌದು ಹೌದು.
ಅನುಭವದ ಮಾತು ಹೇಳ್ತಾನ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ.
ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಏನ್ ಹೇಳಿದ್ರು?
ಯಾರು ಹೇಳು?
ಅಕ್ಕಿನೂ ಹೋಗಾನಿ ಅಂದ್ರತ್ತ.
ಅಯ್ಯೋ ಹೋಗೋಣ ಅಂತ ಒಂದ್ ಸುಡ್ತಿ ಏನಂದಿರ್ಬೇಕಾಕಿ.
ನಂದು ಬರಬರಿಲ್ಲ ಅಂದ್ರತ್ತ.
ಹಾ.
ಯಾಕಾಗಿ ಹೇಳ್ತೀನಿ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ.
ಅದಾನ.
ಒಳ್ಳೆ ಮಾತು ಹೇಳ್ತಾನ, ಪಗಾರ ಜಾಸ್ತಿ ಬರ್ತದ.
ಹಾ.
ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗಲ್ಲಕತ್ತಿದ ಅಂದ ಕೂಡಲೇನೆ.
ಹೌದು.
ಅವಾಗ ಕನ್ನಡ ಸಾಲಿ ಮಾಸ್ತರ್ ಹೇಳ್ತಿ ಹೇಳ್ತಾಳ.
ಏನಪ್ಪ?
ನಾ ಯಾಕೆ ಹಿಂಗಲ್ಲಕತ್ತೀನಿ ಅಂತ ಕೇಳಿದ್ರ, ಅಪ್ಪಿ ಒಂದ್ 5 ಮಿನಿಟ್ ನಡ್ರು.
ಹಾ. ಏ ಗಪ್ಪಾರು ಏ.
ಏ ತಮ್ಮ, ತೆಗಿ ಅಂಕ, ತೆಗಿ ಅಂಕ ತೆಗಿ.
ಯಾಂದ ಅಂದಿ ಮಾಡ್ತಿರು ಮರ?
ತಡವರು ಕೂಡ ಐತಿ ನಿದ್ದಿಗೆಟ್ರಿ.
ನನ್ನ ಗಂಡನ ಪಗಾರ ಬರ್ತದ.
ಬರ್ತಾನ.
ಅನುಭವದ ಮಾತು ಹೇಳ್ತಾನ.
ಹಾ.
ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋಗ್ತಾನ.
ಹಾ. ಹೋಗ್ತಾನ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು, ಯಾರಿಗೆ?
ಹುಡುಗರಿಗೆ.
ಹಾ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು.
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದ್ರ.
ಹೌದು, ಹಾ, ನಂದು ಬರೋಬರಿ ಇಲ್ಲ ಅಂದ್ರೆ.
ನಂದು ಬರಬರಿಲ್ಲ ಅಂದ್ರ.
ಹೌದು ಹೌದು.
ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ, ಕಂಡಕ್ಟರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕೆ ಕೇಳಿದ್ರತ್ತ. ಆಕಿ ಮೂರನೇದಕ್ಕೆ MLA ಹೆಂಡತಿದ್ಳತ್ತ.
ಅಬ್ಬಬ್ಬಬ್ಬ, ಹಾ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿನೇ ಇತ್ತು.
ಹೌದು.
MLA ಹೆಂಡತಿ ಕೇಳ್ತಾರ ಹೋಗಿ.
ಏನಂತ?
ನಮ್ಮ ಜೀವನ ಬರೋಬರಿ ಇಲ್ಲ.
ಇಲ್ಲ.
ನಿನ್ನ ಗಂಡ ತಾಲೂಕದ MLA ಅದಾನ.
ಹೌದು.
ನಿನ್ನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅದಕ್ಕೆ MLA ಅಂತ ಹೇಳಿ, MLA ಹೆಂಡತಿ ಏನ್ ಹೇಳಿದ್ರು?
ಯಾರು ಹೇಳುದು?
ಆಕಿನೂ ಹೋಗಾನಿ ಅಂದ್ರತ್ತ.
ಅಯ್ಯೋ ಹೋಗ, ನಂದೇ ಹೊಲಗೆ ಪ್ರೋಗ್ರಾಮ್ ಅದಾಗ ನೀವೆಲ್ಲಿ ಬಂದ್ರ ಭುವನೇರ ಇರ್ಬೇಕಾಗಿ. ದೊಡ್ಡ ಪಾರ್ಟಿ ಅತ್ತಾರ್ರಿ ಹಿಂಗ ಮಂದಿ.
ಅತ್ತಾರ ಅವರು.
ಹ್ಞೂ.
ನಂದೇ ಅಂತ ಒಂದು ಸುಡ್ತಿ ಅಂದ್ರು.
ಹಾ.
ಅವಾಗ ಇಬ್ರು ಕೂಡ ಅತ್ತಾರ ಅವರು.
ಏನಂತ?
ಏ ಗೆಳತಿ, ನೀ ಯಾಕೆ ಹಿಂಗಲ್ಲ ಕಟ್ಟಿದಿ?
ಹಾ.
ನಿನ್ನ ಗಂಡ ತಾಲೂಕದ MLA ಅದನ್ನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗೆ ಬರ್ತದ.
ಹೌದು.
ಇಡೀ ತಾಲೂಕೆ ನಿನ್ನ ಗಂಡ ಹೇಳ್ದಂಗೆ ಕೇಳ್ತದ.
ಹೌದು.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಹೋಗಾಲಕತ್ತಿದೆ ಅಂದ ಕೂಡಲೇನೆ.
ಹೌದು.
ಅವಾಗ MLA ಹೇಳ್ತಿರ್ತಾಳ.
ಹಾ.
ನಾ ಯಾಕೆ ಹೋಗಾಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಯಾಕಿನ ಗಂಡನ ಬಳಿ ಕೇಳಕ್ ಹೋಗಿದ್ಳತ್ತ.
ಹೌದು. ಹೌದು.
ಸಂತೋಷದ ಸುದ್ದಿ.
ಯಾವಾದ್ರಿ ಸುದ್ದಿ?
ಸುದ್ದಿ ಯಾವ್ದು ಕೇಳಿದ್ರ, ಆ MLA ಹೆಂಡತಿ 3 ತಿಂಗಳು ಹೊಟ್ಲಿದ್ಳತ್ತ.
ಹಾ. ಹೌದು.
ಎಷ್ಟು ತಿಂಗಳ?
3 ತಿಂಗಳ.
ಇದೇ ವಿಷಯ MLA ಬಳಿ ಕೇಳಕ್ ಹೋಗಿದ್ಳು.
ಹಾ.
ರೀ, ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ್ಳತ್ತ.
ರೀ, ಹೌದು.
ರೀ, ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾವು ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಯಾರು ಹೇಳುದು MLA?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತ.
ಹೋ ಹೋ.
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ್ರೆ ಗೊತ್ತಿರುತ್ತೆ, ಹಾಸಿ ಹೋದ್ರಪ್ಪ MLA.
ಹೌದು, ಮಾತಾಡೋ ಲಕ್ಷ ಮಾತ್ರೆ ಮ್ಯಾಗ ಇರ್ಲಿಕ್ಕಂದ್ರ ಹಿಂಗಾಕದ.
ಸರ್, ನಾನು ಗುರುವಿನ ಹೆಸರು ಯಾಕೆ ತಗೊಂಡಿಲ್ಲ ಅಂತ ಅಂದಿಲ್ಲ.
ಹಾ.
ಲಾಸ್ಟಿಗೆ ಯಾಕೆ ತಗೊಂಡಿರಿ?
ಹೌದು.
ನಿಮ್ಮ ಗುರುನೇ ಹೆಚ್ಚಿಗಿತ್ತಂದ್ರ ಮೊದಲು ತಗೋಬೇಕಾಗಿತ್ತು.
ಹೌದು.
ಅವರಿಗೆ ದೇವ್ರ ಕರಿಬೇಕು, ಇದು ಗುರುರೇಟ್ ಕರಿಬೇಕು. ಹೊಸ ಮಂದಿ ದೇವರಿಗೆ, ಒಟ್ಟು ಮಂದಿ ದೇವರಿಗೆ ಗುರು.
ಆ? ಇಲ್ಲೊಂದು ಮಾತು ಹೇಳ್ತೀನಿ ನಾನು.
ಏನ್ ಮಾತಾ?
ನಿಮ್ಮ ಗುರುಗಳಿಗೆ ನೀವು ನಿಮ್ಮ ಮೇಳದವ್ರು ಅಷ್ಟೇ ನಮಸ್ಕಾರ ಮಾಡ್ತೀರಿ.
ಹೌದು.
ಆದ್ರೆ ನನ್ನ ದೇವರಿಗೆ ನಾವು ನೀವು ಇಲ್ಲೆಲ್ಲ ಕೂತವ್ರು ಎಲ್ಲರೂ ನಮಸ್ಕಾರ ಮಾಡ್ತಾರಂದ್ರ ತಿಳ್ಕೊಂಡು ಬಿಡ್ರಿ, ಇದ್ರ ಯಾರು ಹೆಚ್ಚಿಗಾರ ಅಂತ ಹೇಳಿ.
ಹಾ. ಹೌದು. ಹೌದಾ?
ಆ?
ಹಾ.
ನಿಮ್ಮ ಗುರುವಿಗೆ ನಿಮ್ಮ ಮೇಳದವ್ರು ಅಷ್ಟೇ ನಮಸ್ಕಾರ ಮಾಡ್ತೀರಿ.
ಅಸಕ. ಹೌದು.
ಖರೆ ನಾನು ಒಬ್ಬ ಮೇಳದವದೀನಿ, ನಾನು ನಮಸ್ಕಾರ ಮಾಡಲ್ಲ.
ಹಾ. ಮಾಡಲ್ಲ.
ಖರೆ ದೇವರಿಗೆ ನೀವು ನಮಸ್ಕಾರ ಮಾಡ್ತೀರಿ, ನಿಮ್ಮ ಗುರುಗಳು ನಮಸ್ಕಾರ ಮಾಡ್ತಾರ, ನಾನು ನಮಸ್ಕಾರ ಮಾಡ್ತೀನಿ, ನನ್ನ ಗುರು ನಮಸ್ಕಾರ ಮಾಡ್ತಾರ, ಕೂತಿರ್ತಕ್ಕಂಥ ಎಲ್ಲರೂ ನಮಸ್ಕಾರ ಮಾಡ್ತಾರ ಅಂದ ಬಳಕ ನನ್ನ ದೇವರು ಹೆಚ್ಚಿಗೆ.
ಹೌದು. ಮೊದಲ ನೋಡ್ಬೇಕು, ಆಮೇಲೆ ಮಾಡ್ಬೇಕು.
ಇರ್ಲಿ.
ಹ್ಮ್.
ಬಹಳ ಮಾರ್ಮಿಕವಾಗಿ ಅವ್ರ ಅವರು ಶಿಕ್ಷಕರು ಅದಾರ, ಅವ್ರ 5 ಮಂದಿ ಜಾಬ್ ಮಾಡೋರು ಅದಾರ ಅವ್ರು.
ಹೌದು. ಅದಾರ. ಹೌದು ಹೌದು.
ಖರೆ ನಮ್ಮ ಮೇಳಾಗ ಯಾರು ಜಾಬ್ ಮಾಡೋರಲ್ಲ ಅವ್ರು.
ಏ, ನಾವೆಲ್ಲರೂ ಕುರಿ ಕಾಯ್ದವ್ರು.
ಅದಕ್ಕಿರ್ಲಿ.
ಹ್ಮ್.
ಸಾಲಿ ಕಲ್ತಾರ.